Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, ನಕಲಿ ಬಿ ಪಿ ಎಲ್ ಕಾರ್ಡ್ಗಳು ಯಾರ್ದ್ಯಾರ್ದಿತ್ತು ಅದು ಸರ್ಕಾರದಿಂದ ರದ್ದಾಗಿದೆ. ಅಕ್ರಮ ಬಿ ಪಿ ಎಲ್ ಕಾರ್ಡ್ನ ಸರ್ಕಾರದವರು ಎಲ್ಲ ಚೆಕ್ ಮಾಡಿ ಒಂದು ಕಡೆಯಿಂದ ಎಲ್ಲ ರದ್ದು ಮಾಡಿದ್ದಾರೆ. ಸುಮಾರು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳು ಕರ್ನಾಟಕದ ಎಲ್ಲ ಜಿಲ್ಲೆಯವರು ಸೇರಿ ಹತ್ತರಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳು ಬಿ ಪಿ ಎಲ್ ಕಾರ್ಡ್ಗಳು ರದ್ದಾಗಿವೆ ಫ್ರೆಂಡ್ಸ್. ಫಿಲ್ಟ್ರಿಂಗ್ ಪ್ರೋಸೆಸ್ ಮುಗ್ದಿತ್ತು, ಆದರೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ರೇಷನ್ ಕಾರ್ಡ್ ಫಿಲ್ಟರಿಂಗ್ ಪ್ರೋಸೆಸ್ನ. ಬಡವರ ರೇಷನ್ ಕಾರ್ಡ್ಗಳು ಕೂಡ ರದ್ದು ಮಾಡ್ತಿದ್ರು, ಈಗ ಮತ್ತೆ ಯಾಕೆ ಸ್ಟಾರ್ಟ್ ಮಾಡಿದ್ದಾರೆ? ರದ್ದು ರದ್ದು ಮಾಡೋಕ್ಕೆ ಏನೇನು ಕಾರಣಗಳಿರ್ಬೋದು? ಅಕ್ಕಿ ಕೊಡಬೇಕಾಗುತ್ತೆ ಅಂತ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಿದ್ದಾರಾ, ಅಥವಾ ಏನಕ್ಕೆ ಈ ಒಂದು ಪ್ರೋಸೆಸ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ? ಯಾಕೆ ಈ ಥರ ಸರ್ಕಾರದಿಂದ ರದ್ದಾಗ್ತಿದೆ ಅಂತ ಎಲ್ರಿಗೂ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ ಇದು. ಯಾಕೆ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟು ವೀಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಫೇಕ್ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡುವ ಜೊತೆಗೆ ಬಡವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಿದ್ರು. ಯಾಕೆ ರದ್ದು ಮಾಡ್ತಿದ್ದಾರೆ ಅಂತ ನೋಡೋದಾದರೆ, ಮೊದಲು ಹತ್ತರಿಂದ ಇಪ್ಪತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಬಂದು ಯಾರ್ಯಾರು I T returns file ಮಾಡ್ತಿದ್ರು, ಟ್ಯಾಕ್ಸ್ ಪೇ ಮಾಡ್ತಿದ್ರು, ಗೌರ್ಮೆಂಟ್ ಕೆಲಸದಲ್ಲಿದ್ದರು ಅಂಥವರ ಬಿ ಪಿ ಎಲ್ ಕಾರ್ಡ್ಗಳನ್ನ ಕೇಂದ್ರ ಸರ್ಕಾರದಿಂದ ರದ್ದು ಮಾಡ್ತಿದ್ರು. ಅದು ರದ್ದಾಯಿತು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳು. ಆದರೆ ಮತ್ತೆ ಬಡವರ ರೇಷನ್ ಕಾರ್ಡ್ ಯಾಕೆ ರದ್ದು ಮಾಡ್ತಾಯಿದ್ದಾರೆ ಅಂತ ಎಲ್ರಿಗೂ ಒಂದು ಡೌಟ್ ಇರುತ್ತೆ. ಯಾರ ಹತ್ರ ಇವಾಗ ಬೈಕ್ ಇರುತ್ತೆ, ಕಾರ್ ಇರುತ್ತೆ, ಅಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಸರ್ಕಾರದವರು ರದ್ದು ಮಾಡ್ತಾಯಿದ್ದಾರೆ. ನಿಮ್ಮ ಹತ್ರ ಬೈಕ್ ಇದ್ದರೆ ರೇಷನ್ ಕಾರ್ಡು ರದ್ದಾಗುತ್ತೆ ಫ್ರೆಂಡ್ಸ್. ರೇಷನ್ ಕಾರ್ಡು ರದ್ದಾಗ್ತಿರೋದು ಯಾಕೆ, ಮುಖ್ಯವಾದ ಕಾರಣ ಏನು ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಸ್ಯಾಂಕ್ಷನ್ ಆಗ್ತಾಯಿಲ್ಲ ಯಾರಿಗೂ. ಯಾಕೆ ಅಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಅದಕ್ಕೆ ಗೃಹಲಕ್ಷ್ಮಿ ಯೋಜನೆ ಕಂತುಗಳು ಸ್ಯಾಂಕ್ಷನ್ ಆಗ್ತಾಯಿಲ್ಲ. ಅದಕ್ಕೂ ರೇಷನ್ ಕಾರ್ಡ್ ರದ್ದಾಗ್ತಾ ಇರೋದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು ನನ್ನನ್ನು. ಯಾಕೆ ಅಂತ ತಿಳ್ಕೊಳ್ಳೋಣ. ಇವಾಗ ರೇಷನ್ ಕಾರ್ಡಲ್ಲಿ ಮನೆಯ ಯಜಮಾನಿ ಆಗಿರ್ತಾರೆ, ಒಡತಿ, ಮನೆಯ ಒಡತಿ ಗೃಹಲಕ್ಷ್ಮಿ ಆಗಿರ್ತಾರೆ, ಯಾ ಮಹಿಳೆಯರಾಗಿರ್ತಾರೆ. ಆದ್ದರಿಂದ ಇವಾಗ ಬಿ ಪಿ ಎಲ್ ಕಾರ್ಡಲ್ಲಿ ಮಹಿಳೆಯರ ಯಜಮಾನಿ ಆಗಿರೋದ್ರಿಂದ ಅಂಥವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಜಮಾ ಆಗಬೇಕಾಗತ್ತೆ ತಿಂಗಳು ತಿಂಗಳು. ಅದೇ ರೇಷನ್ ಕಾರ್ಡನ್ನ ರದ್ದು ಮಾಡಿಬಿಟ್ರೆ ಅಂಥವ್ರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವುದೇ ಕಾರಣಕ್ಕೂ ಸ್ಯಾಂಕ್ಷನ್ ಆಗಲ್ಲ, ಯಾವುದೇ ಕಂತುಗಳು ಕೂಡ ಅವರ ಬ್ಯಾಂಕ್ ಖಾತೆಗಳಿಗೂ ಜಮಾ ಆಗಲ್ಲ. ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದು. ಈ ಕಾರಣದಿಂದ ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರೇಷನ್ ಕಾರ್ಡನ್ನ ಸರ್ಕಾರದಿಂದ. ಈ ಥರ ರದ್ದು ಮಾಡೋದ್ರಿಂದ ಸರ್ಕಾರಕ್ಕೆ ದುಡ್ಡು ಇನ್ನೂ ಉಳಿಯುತ್ತೆ ಬೇರೆಯವ್ರಿಗೆ ಸ್ಯಾಂಕ್ಷನ್ ಮಾಡೋಕ್ಕೆ. ಯಾಕಂದರೆ ಇವಾಗ ಸರ್ಕಾರದಲ್ಲಿ ದುಡ್ಡಿಲ್ದಿರೋ ಕಾರಣ ಎಲ್ರಿಗೂ ಸ್ಯಾಂಕ್ಷನ್ ಮಾಡ್ಕ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಈ ಥರ ರದ್ದು ಮಾಡೋದ್ರಿಂದ ನಿಮಗೆ ಈಸಿ ಆಗುತ್ತೆ, ಸರ್ಕಾರಕ್ಕೆ ಈಸಿ ಆಗುತ್ತೆ ಅಮೌಂಟನ್ನ ಸ್ಯಾಂಕ್ಷನ್ ಮಾಡೋದಕ್ಕೆ. ಇವಾಗ ಸುಮಾರು ಎರಡೂವರೆ ಸಾವಿರ ಕೋಟಿಯಷ್ಟು ಹಣ ಬೇಕಾಗುತ್ತೆ ಒಂದು ತಿಂಗಳಿಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಸ್ಯಾಂಕ್ಷನ್ ಮಾಡೋದಕ್ಕೆ. ಅದೇ ಈ ಥರ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾಯಿದ್ದಾರೆ, ಅವ್ರಿಗೂ ಕಡಿಮೆ ಆಗುತ್ತೆ, ಸ್ಯಾಂಕ್ಷನ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಏನಾದರೂ ಈ ಥರ ರದ್ದು ಮಾಡ್ತಿದ್ದಾರೆ ಅಂತ ಒಂದು ವಿಷಯ ಎಲ್ಲರಲ್ಲೂ ಡೌಟ್ ಇರುತ್ತೆ ಫ್ರೆಂಡ್ಸ್. ಈ ಒಂದು ವಿಷಯ ಎಲ್ರಿಗೂ ಬಂದಿರುತ್ತೆ. ಈ ಇದಕ್ಕೆ ಈ ಕಾರಣದಿಂದ ಏನಾದರೂ ರೇಷನ್ ಕಾರ್ಡ್ ರದ್ದು ಮಾಡ್ತಿದ್ದಾರಾ ಅಂತ ಮತ್ತೆ ಫಿಲ್ಟ್ರಿಂಗ್ ಪ್ರೋಸೆಸ್ ಸ್ಟಾರ್ಟ್ ಮಾಡಿರೋದು ಈ ವಿಷಯಕ್ಕಿರ್ಬೋದು ಅಂತ ಎಲ್ರಿಗೂ ಒಂದು ಡೌಟ್ ಇರುತ್ತೆ ಫ್ರೆಂಡ್ಸ್. ಇದು ನಮಗೆ ಅಂತ ಅಲ್ಲ, ಎಲ್ರಿಗೂ ಇದೇ ಡೌಟ್ ಇರುತ್ತೆ. ಬಟ್ ಸರ್ಕಾರದವ್ರಿಗೆ ಅದು ಗೊತ್ತಿದೆ ಇಲ್ವೋ ಅಂತ ಗೊತ್ತಿಲ್ಲ, ಯಾಕೆ ರದ್ದು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.